ಸರ್, ಇದು ಹದಿನೈದು ಕುಂಟೆ ಐತೆ ಜಮೀನು. ಹದಿನೈದು ಕುಂಟೆನಲ್ಲಿ ಏನೆಲ್ಲ ಮಾಡ್ಬೋದು ಅನ್ನೋದು ಒಂದು ಪ್ಲಾನ್ಗೆ ಇದು ಮಾಡ್ತಾ ಇದ್ದೀನಿ. ನಾನೇ ಕಬ್ಬು ಬೆಳೆದು ನಾನೇ ಜ್ಯೂಸ್ ಮಾರಾಟ ಮಾರಾಟ ಮಾಡ್ತಾ ಇದ್ದೀನಿ. ಜೊತೆಗೆ ಈ ಕಬ್ಬುಗಡೆ ಏನೆಲ್ಲ ಬೆಳಿಬೋದು ಅದು ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಸೊಪ್ಪು ತರಕಾರಿ ದಿನನಿತ್ಯ ಆದಾಯ ಹೆಂಗ್ ಬರ್ಬೇಕು ನನಗೆ, ನನ್ನ ಆದಾಯನ ಹೆಂಗೆ ನಾನು ಡೆವಲಪ್ ಡಬಲ್ ಡಬಲ್ ಮಾಡ್ಕೋಬೇಕು, ನನ್ನ ವಾರ್ಷಿಕ ಆದಾಯನ ಹೆಂಗೆ ಡೆವಲಪ್ ಮಾಡ್ಕೋಬೇಕು ಅಂತಾನೆ ಇದೊಂದು ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಕಬ್ಬು ಸಾಲಿಂದ ಸಾಲಿಗೆ ಹನ್ನೆರಡು ಅಡಿ ಕೊಟ್ಟಿದ್ದೀನಿ. ಅಲ್ಲಿ ಸಾಲಿನ ಸಾಲಿಗೆ ನಾಲ್ಕು ಅಡಿ ಕೊಟ್ಕೊಂಡಿದ್ದೀನಿ. ಸಾಲಿನ ಸಾಲಿಗೆ ನಾಲ್ಕು ಅಡಿ, ಈ ಸಾಲಿನ ಸಾಲಿಗೆ ಹನ್ನೆರಡು ಅಡಿ. ಹನ್ನೆರಡು ಅಡಿ ಸಾಲಿನಲ್ಲಿ ಸೊಪ್ಪು ತರಕಾರಿ ಬೆಳಿತಾ ಇದ್ದೀನಿ. ನೋಡಿ, ಇದು ಮೂಲಂಗಿ, ಅದು ಮೆಂತ್ಯ, ಸಬ್ಸಿಗೆ. ಈಗ ಆರು ತರ ಸೊಪ್ಪು ನಮ್ಮ ಮಂಡ್ಯದಲ್ಲಿ ನಡೆಯೋದು. ಕಿಲ್ಕಿರೆ, ದಂಟು, ಪಾಲಕ್ಕು, ಮೆಂತ್ಯ, ಸಬ್ಸಿಗೆ, ಕೊತ್ತಂಬರಿ, ಆರು ತರ ಸೊಪ್ಪು ಕೂಡ ಇಲ್ಲಿ ಬಂದದೆ. ತರಕಾರಿ ಬೆಂಡೆ ಹಾಕೊಂಡಿದ್ದೀನಿ, ಬೆಂಡೆ ಕಟಾವಾಗಿತ್ತು, ಬೆಂಡೆ ಪುನಃ ಮತ್ತೆ ಬೆಂಡೆ ಹಾಕಿದ್ದೀನಿ ಗುಳ್ಳಿ ತಳಗೆ. ಈಗ ಮೂಲಂಗಿ, ಬೀನ್ಸ್ ಒಂದು ಕಾಟ ನನಗೆ ಏನಂದ್ರೆ ನವಿಲ್ ಕಾಟ, ನವಿಲ್ ಕಾಟ ಇರೋದ್ರಿಂದ ಬೀನ್ಸ್ ಹಾಕೋಕ್ ಆಯ್ತಲ್ಲ ನನಗೆ, ಎಲ್ಲ ಎತ್ಕೊಬಿಡ್ತದೆ ಬೀನ್ಸ್.
ಯಾವ್ದಿದು?
ಇದು ಕಿಲ್ಕಿರೆ, ದಂಟು, ಸಬ್ಸಿಗೆ.
ಕಿಲ್ಕಿರೆ.
ಇದು
ಅದು
ಇದು ಮೆಂತ್ಯ.
ಮೆಂತೆ ಮೆಂತೆ ಸಾಲುವುದು ಹಾಕ್ಬೇಕಾ?
ಸರ್, ಈಗ ಹೆಂಗ್ ಹಾಕಿದ್ರು ಬರುತ್ತೆ, ಬಟ್ ಸಾಲು ಉಯ್ಕೊಳ್ಳೋದ್ರಿಂದ ನಮ್ಗೆ ಕಳೆ ತೆಗಿಯಕ್ಕೆ ಅನುಕೂಲ ಆಗುತ್ತೆ ಅಂತ.
ಹ್ಮ್
ಕಳೆ ಕೆಲವೊಂದು ಟೈಮಲ್ಲಿ ಕಳೆ ಬಂದ್ಬಿಟ್ಟಾಗ ಕಳೆ ತೆಗಿಯಕ್ಕಾಗಲ್ಲ, ಕಳೆ ಹೊಡೆದ್ರೆ ಸೊಪ್ಪು ಕೀಳ್ಬೇಕು ಅಂದ್ರೆ ಬಹಳ ಹಿಂಸೆ.
ಹಾ ಹ್ಮ್
ಅದ್ರ ಬದಲಿಗೆ ಏನ್ ಮಾಡ್ತೀವಿ ನಾವು, ಹಿಂಗೆ ಇದು ಮಾಡ್ಕೊಂತೀವಿ.
ಹಾ
ಬನ್ನಿ ಹಂಗೆ. ಈ ಮೂರು ವರ್ಷದ ಬದನೆ ಗಿಡ, ಮೂರು ವರ್ಷ ನನಗೆ ಕಬ್ಬು ಅಕ್ಷಯ ಪಾತ್ರೆ ನನಗೆ ನನಗೆ ಗೊತ್ತಿರಂಗೆ.
ಹ್ಮ್
ಈ ಕೆಲವೊಂದು ನೋಡಿ ಗುಳಿ ಏನಾಗದೆ ಅಂದ್ರೆ ಇವು ಸ್ವಲ್ಪ ನೀರ್ಗೆ ಒಣಗಿ ಬೇಸಿಗೆನಲ್ಲಿ ಸ್ವಲ್ಪ ಇದು ಹುಳ ಮೇಯ್ಕೊಂಡಂಗೆ ನೋಡಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಈ ಭಾಗ ಈ ಭಾಗ ಚೆನ್ನಾಗೈತೆ, ಆ ಕಡೆ ಸ್ವಲ್ಪ ಈ ಉದ್ಗೆ ಇರೋದ್ರಿಂದ ಹಂಗಾಗೈತೆ ಅದು. ನೋಡಿ ಈ ಭಾಗಗಳು ನೋಡಿ ಕಬ್ಬು. ಈ ಕಬ್ಬು ನಾನು ಏನ್ ಮಾಡ್ತೀನಿ, ಈಗ ಹಾರ್ವೆಸ್ಟಿಂಗ್ ಬಂದ್ರೆ ಮಾತ್ರ ತೆಗಿಯೋದು ಅಷ್ಟೇ, ಎಲ್ಲ ಕಬ್ಬು ತೆಗಿಯೋಂಗಿಲ್ಲ. ಒಂದು ಟನ್ ಕಬ್ಬಿಗೆ ಐವತ್ತರಿಂದ ಅರವತ್ತು ರೂಪಾಯಿ ದುಡ್ಡಾಗುತ್ತೆ ಜ್ಯೂಸ್ ಮಾರ ಜ್ಯೂಸ್ ಮಾರಾಟ ಮಾಡಿದ್ರೆ. ಅಂದ್ರೆ ಒಂದು ಟನ್ನಲ್ಲಿ ಆರ್ನೂರ ಐವತ್ತು ಎಮ್ ಎಲ್ ಜ್ಯೂಸ್ ಬರುತ್ತೆ, ಆರ್ನೂರ ಐವತ್ತು ಲೀಟರ್ ಜ್ಯೂಸ್ ಬರುತ್ತೆ ಒಂದು ಟನ್ ಒಂದು ಟನ್ ಕಬ್ಬಲ್ಲಿ.
ಹ್ಮ್
ಆರ್ನೂರ ಐವತ್ತು ಲೀಟರ್ ಜ್ಯೂಸ್ಗೆ ಇನ್ನೂರ ಐವತ್ತು ಎಮ್ ಎಲ್ ಒಂದು ಲೋಟ ನಾನು ಮಾರಾಟ ಮಾಡ್ತಾ ಇರೋದು ಇಪ್ಪತ್ತು ರೂಪಾಯಿ. ಒಂದು ಲೀಟರ್ಗೆ ಎಂಬತ್ತು ರೂಪಾಯಿ ಆಯ್ತು. ಅಲ್ಲಿಗೆ ಎಂಟಾರು ನಲವತ್ತೆಂಟು ಅಂದ್ರೆ ಐವತ್ತು ಸಾವಿರ ರೂಪಾಯಿ ದುಡ್ಡಾಯ್ತು ಒಂದು ಟನ್ ಕಬ್ಬಿಗೆ.
ಒಂದು ಟನ್ಗೆ. ಹಾ
ಈಗ ನಾವ್ ಹೇಳ್ತಿರೋದೇನೋ ಮೌಲ್ಯವರ್ಧನೆ ಮಾಡ್ಕೊಳ್ಳಿ,
ಅಂದ್ರೆ ಇದು ನೀವು ವರ್ಷದ ಕಟಾವಲ್ಲ, ವರ್ಷ ಪೂರ್ತಿ ಕಟಾವು ನಿಮ್ದು.
ವರ್ಷ ಪೂರ್ತಿ ಕಟಾವು. ಕಬ್ಬು ತೋಟ ಮಾಡ್ಕೊಂಡಿರೋದು ನಾನು, ಕಬ್ಬು ಗದ್ದೆ ಇಲ್ಲ, ಇದು ತೋಟ.
ಹಾ ಗದ್ದೆ ಅಲ್ಲ, ತೋಟ ಇದು. ಹಾ
ವರ್ಷ ಬಂದ್ಬಿಟ್ಟಾಗ್ಲೂ ಹಿಂಗೆ ಇರುತ್ತೆ ಕಬ್ಬು.
ಹಾ
ದಿನ ಕಬ್ಬು ತೆಗಿತಾ ಇರ್ತೀನಿ, ಕಬ್ಬು ಅಲ್ಲೇ ಇರುತ್ತೆ.
ಹಾ ಹಾ ಹ್ಮ್
ಹಾರ್ವೆಸ್ಟಿಂಗ್ ಬಂದಿರೋ ಮಾತ್ರ ಮುರ್ಕೊಳ್ಳೋದು, ಸಣ್ಣ ದಪ್ಪ ಆಯ್ತಾ ಇರ್ತದೆ. ಈ ಕಬ್ಬಿನ ತೋಟ ಅಂತ ಮಾಡ್ಕೊಂಡು ಈಗ ಇಲ್ಲಿ ಮಾಡ್ತಾ ಇರೋದು. ಈಗ ಒಂದ್ ಜೊಲೆ ನೂರು ರೂಪಾಯಿ ಜ್ಯೂಸ್ ಆಗುತ್ತೆ ನನಗೆ.
ನೂರು ರೂಪಾಯಿ ಜು ಒಂದ್ ಜೊಲೆ ನೂರು ರೂಪಾಯಿ.
ಒಂದ್ ಜೊಲೆ ನೂರು ರೂಪಾಯಿ ಜ್ಯೂಸು. ಆರು ಲೋಟ ಬಂದ್ರೆ ನೂರ ಇಪ್ಪತ್ತು, ಏಳು ಲೋಟ ಬಂದ್ರೆ ನೂರ ನಲವತ್ತು, ನಾಲ್ಕು ಲೋಟ ಬಂದ್ರೆ ಎಂಬತ್ತು ರೂಪಾಯಿ.
ಹಾ
ಈ ತರ ಒಂದು ಅದು ಇದು ಇದ್ ಮಾಡ್ಕೊಂಡು ಈಗ ನಾನು ನಿರಂತರವಾಗಿ ಬರೋಂಗ್ ಮಾಡ್ಕೊಂಡಿದ್ದೀನಿ. ಈಗ ಸೊಪ್ಪು ಕಟಾವ್ ಆಯ್ತು ಅಂದ್ರೆ ಅಲ್ಲಲ್ಲಿ ಹಾಕಂತ ಇರ್ತೀನಿ.
ಹ್ಮ್.
ಭೂಮಿನ ಹಸ ಮಾಡ್ಕೊಳ್ಳೋದು, ಅಲ್ಲೇ ಹಾಕೊಳ್ಳೋದು. ಈಗ ನನ್ಗೇನ್ ದಿನ ಆದಾಯ ಬರ್ಬೇಕು, ನಂದೇ ತೋಟದಲ್ಲಿ ಏನೆಲ್ಲ ಮಾಡ್ಬೋದು ಅದೊಂದು ಪ್ಲಾನ್ ಮಾಡ್ಕೊಂಡ್ ಮಾಡ್ತಾ ಇದ್ದೀನಿ.
ಈಗ ಸೊಪ್ಪು ಅಂದ್ರೆ ಬ್ಯಾಚ್ ವೈಸ್ ಮಾಡ್ಕೊಂಡಿದ್ರ ಇಲ್ಲ batch batch.
Sir batch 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 ವರ್ಷ ವರ್ಷ ಪೂರ್ತಿ ಸಿಗ್ಬೇಕು.
So ಒಂದ್ ಬ್ಯಾಚ್.
ಈ ಗ್ರಾಹಕನಿಗೆ ನಾನು ಒಳ್ಳೇದ್ ಕೊಡ್ತಾ ಇದ್ದೀನಿ ಅಂತ ಅವ್ನಿಗೆ ಅನ್ನಿಸ್ದಾಗ ಅವನು ನಂತರ ಹುಡುಗ ಬದಾರ್ತಾನೆ.
ಹ್ಮ್
ನಾನು ದಿನ ಅವನಿಗೆ ಒಳ್ಳೇದ್ ಕೊಡುವಂತ ಒಂದು ಪ್ರಯೋಗ ಪ್ರಯತ್ನವನ್ನು ಮಾಡ್ಕೊಂಡ್ ಮಾಡ್ತಾ ಇದ್ದೀನಿ.
ಈಗ ಹದಿನೈದು ಕುಂಟೆ ಜಾಗದಲ್ಲಿ ಕೊಟ್ರೆ ಎಷ್ಟು ಟನ್ ಕಬ್ಬು ಆಯ್ತು ನಿಮ್ಗೆ ಇಲ್ಲಿ?
ಸರ್ ಇದು ನಾಲ್ಕು ಪಟ ಆರು ಪಟ ಇತ್ತು. ಆರು ಪಟದಲ್ಲಿ ಆ ಕಡೆ ಈ ಕಡೆ ಪಟ ಬಾಳೆ ಇದ್ಬಿಟ್ಟು ಸರಿ ಸರಿ ಬರಲಿಲ್ಲ. ನಾಲ್ಕು ಪಟ ಇರೋದು ಈಗ.
ಹಾ
ಒಂದು ಪಟ ಒಂದೂವರೆ ಟನ್ ಕಬ್ಬು ಅಂದ್ರೆ ಈಗ ನನಗೆ ಆರು ಟನ್ ಕಬ್ಬು ಆಗುತ್ತೆ.
ಆರು ಟನ್ ಕಬ್ಬು ಅಂದ್ರೆ ನಿಮ್ ಖರ್ಚಿಲ್ಲ ಇಲ್ಲಿ.
ಆರು ಟನ್ ಕಬ್ಬು ಖರ್ಚಿಲ್ಲ, ಖರ್ಚಿಂದನೇ ಉಚಿತ ಬರುವಂತ ಆರು ಟನ್ ಕಬ್ಬು.
ಹಾ
ಈಗ ಆರು ಟನ್ಗೆ ಅಂದ್ರೆ ನನಗೆ ಟನ್ಗೆ ಐವತ್ತು ಸಾವಿರ ಅಂದ್ರೂ ಮೂರು ಲಕ್ಷ ಆಯ್ತು. ನಾನು ಹೇಳ್ತೀನಿ ಈ ಮೂರು ಲಕ್ಷನ ಉಳಿಸ್ಕೊಳ್ಳಕ್ಕೆ ಉಳಿಸ್ಕೊಳ್ಳಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ಈಗ ಸೊಪ್ಪು ತರಕಾರಿ ಮಾಡ್ಕೊಂಡಿದ್ದೀನಿ ನಾನು.
ಬೇಡ, ಒಂದ್ ಲಕ್ಷ ಕಡಿಮೆ ಬಿಡಿ, ಹದಿನೈದು. ಹಾ ಅಂದ್ರೆ ಇದಕ್ ಅದಕ್ಕೆ ಖರ್ಚು ಮೇಂಟೈನ್ ಮೇಂಟೆನೆನ್ಸ್ ಮಾಡಕ್ಕೆ.
ಆ ಮೇಂಟೆನೆನ್ಸ್ಗೆ ಈಗ ನನಗೆ ಇದು ಬರ್ಬೇಕು. ಈಗ ಈ ಜ್ಯೂಸ್ ಮಾಡ್ತೀನಿ ಅಂತಂದಾಗ ಈಗ ನನ್ನ ಖರ್ಚು ದಿನ ಈಗ ನಾನು ಎರಡು ಸಾವಿರ ರೂಪಾಯಿ ನೂರು ಜ್ಯೂಸ್ ಹೋಯ್ತಂದ್ರೆ ಎರಡು ಸಾವಿರ ರೂಪಾಯಿ ಆಯ್ತು, ಒಂದ್ ಸಾವಿರ ರೂಪಾಯಿ ಖರ್ಚು ಆಯ್ತದೆ ಬಾಡಿಗೆ, ಕರೆಂಟ್ ಬಿಲ್ಲು, ಒಂದು ಲೇಬರು, ಇಷ್ಟೆಲ್ಲ ಮೇಂಟೆನೆನ್ಸ್ಗೆ ಒಂದ್ ಸಾವಿರ ಖರ್ಚು, ಒಂದ್ ಸಾವಿರ ದುಡ್ಡು ಉಳ್ಕೊಳುತ್ತೆ ನನಗೆ.
ಹ್ಮ್ ಹ್ಮ್
ಅದು ಒಂದ್ ಸಾವಿರ ರೂಪಾಯಿ ನಂಗೆ ದುಡ್ಡು ಎಲ್ಲ ಹೆಂಗ್ ಉಳಿಸ್ಕೋಬೇಕು ಅಂತಂದ್ರೆ ಈಗ ನಾನು ಸೊಪ್ಪು ತರಕಾರಿ ಮಾಡ್ಕೊಳ್ಳೋದ್ರೆ ಇದು ಒಂದ್ ಸಾವಿರ ರೂಪಾಯಿ ದುಡ್ಡು ಉಳ್ಕೊಳ್ಳುತ್ತೆ ಅಂತ ಈ ಪ್ಲಾನ್ಗೆ.
ಹಾ ಹಾ ಈ ಸೊಪ್ಪು ತರಕಾರಿಯಲ್ಲಿ ನಿಮ್ಗೆ ಎಷ್ಟು ಆದಾಯ ಬರ್ತದೆ ಇದರಲ್ಲಿ?
ಸರಿ, ನಾನು ದಿನ ಒಂದು ಐವತ್ತು ಕಟ್ಟು ಸೊಪ್ಪು ಕಿತ್ತೀನಿ ಅಂದ್ರೆ ನನಗೆ ಒಂಬೈನೂರು ರೂಪಾಯಿ ದುಡ್ಡು ಆಯ್ತು. ಹದಿನೈದು ರೂಪಾಯಿ ಒಂದು ಕಟ್ ಮಾಡ್ತಾ ಇದ್ದೀನಿ.
ಹದಿನೈದು ರೂಪಾಯಿ ಕಟ್ ಮಾಡ್ತೀರಾ ನೀವು?
ದಿನ ಐವತ್ತು ಕಟ್ಟು ಸೊಪ್ಪು ಕೀಳ್ತೀನಿ ಅಂದ್ರೂ ಕೆಲವೊಂದು ಟೈಮಲ್ಲಿ ಈಗ ಮಳೆಗಾಲ ಈ ನ್ಯಾಚುರಲ್ ಆಗಿ ಬೆಳಿತೀನಿ ಅಂದಾಗ ಸ್ವಲ್ಪ ಹಿಂಸೆ.
ಹಾ ಹಾ
ಮಳೆಗಾಲದಲ್ಲಿ ಸ್ವಲ್ಪ ಮಳೆ ಹೋದಾಗ ಏಟಾಗೋದು, ಆಮೇಲೆ ಬೇಸಿಗೆಯಲ್ಲಿ ತುಂಬಾ ಬಿಸಿಲು ಇದ್ದಾಗ ಏಟಾಗೋದು.
ಹ್ಮ್
ಯೂರಿಯಾ ಕೊಡೋನ್ ಏನ್ ಮಾಡ್ತಾನೆ, ತೆಳ್ಳಗಿದ್ರು ಯೂರಿಯಾ ಕೊಟ್ಬಿಡ್ತಾನೆ, ದಪ್ಪ ಬಿಡ್ತಾನೆ, ಮಾಡ್ಬಿಡ್ತಾನೆ.
ಹಾ
ನಾನು ನ್ಯಾಚುರಲ್ ನೈಸರ್ಗಿಕ ಮಾಡ್ತೀನಿ ಅಂದಾಗ ಸ್ವಲ್ಪ ನನಗದು ಹಿಂಸೆ ಅನ್ನಿಸ್ತದೆ ಕೆಲವೊಂದು ಟೈಮಲ್ಲಿ. ಕೆಲವೊಂದು ಟೈಮಲ್ಲಿ ಬರೋದೇ ಇಲ್ಲ ಸೊಪ್ಪು, ಕೆಲವೊಂದು ಟೈಮಲ್ಲಿ ಬರುತ್ತೆ. ನಾನು ವರ್ಷದಲ್ಲಿ ಒಂದು ನಾಲ್ಕೈದು ಬ್ಯಾಚ್ ಬರ್ತೀನಿ ಅಂದ್ರೆ ಈಗ ಎರಡು ತಿಂಗಳು ಒಂದೊಂದು ಬ್ಯಾಚ್ ಅಂದ್ರೆ ಆರು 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 ಬ್ಯಾಚ್ ಬರ್ಬೇಕು. ಬೇಡ ಐದು ಬ್ಯಾಚ್ ಬರ್ ಒಂದ್ ಬ್ಯಾಚ್ ಫೇಲ್ ಆಯ್ತು ಐದು ಬ್ಯಾಚ್ ಬರ್ತೀನಿ ಅಂದ್ರು ನನಗೇನು ಲಾಸ್ ಆಗಲ್ಲ.
ಹ್ಮ್
ಈಗ ನೋಡಿ ಇಷ್ಟು ಹದಿನೈದು ಕುಂಟೆಲಿ ಈಗ ಐದು ಕುಂಟೆ ಕಬ್ಬು ಹೋದ್ರೆ ಇನ್ನೂ ಹತ್ತು ಕುಂಟೆ ಸೊಪ್ಪು ಚೆಲ್ಕೊಂಡಿದ್ದೀನಿ.
ಹ್ಮ್
ಈಗ ಹತ್ತು ಕುಂಟೆ ಸೊಪ್ಪಲ್ಲಿ ಒಂದ್ ಬ್ಯಾಚ್ಗೆ ಕಡಿಮೆ ಅಂದ್ರೂ ಇಪ್ಪತ್ತು ಸಾವಿರ ದುಡ್ಡು ಸಿಗೋ ಒಂದ್ ಲಕ್ಷ ದುಡ್ಡು ಆಗೋಯ್ತು ನನಗೆ.
ಹ್ಮ್
ನಾನು ಹೇಳ್ತಿರೋದು ನನ್ನ ಖರ್ಚು ನಾನು ತೆಗೋ ತೆಗೋಬೇಕು ಅಂತ ನಾನು ಒಂದು ಈ ಪ್ರಯತ್ನ ಹಾಕೊಂಡು ಮಾಡ್ತಾ ಇದ್ದೀನಿ.
ಇಲ್ಲಿ ಬಾಳೆ ಎಷ್ಟು ಎಷ್ಟು ಗುಣಿದೆ ಇಲ್ಲಿ?
ಸರ್ ಇಲ್ಲೂ ಒಂದು ನೂರು ಗೆಡ್ಡೆ ಹಾಕೊಂಡಿದ್ದೀನಿ.
ಹಾ
ಅವು ಯಾಕೋ ಅಷ್ಟು ಸರಿಯಾಗಿ ಬರ್ಲಿಲ್ಲ. ಅದು ಉದ್ದಿಗೆ ಅಲ್ಲ, ಉದ್ದಿಗೆ ಅಂತಲ್ಲಿ ಸ್ವಲ್ಪ ನೀರು ಸಾಲ್ಟೇಜ್ ಆಯ್ತದ ಅದಕ್ಕೆ, ಹಂಗಾಗಿ ಅಷ್ಟು ಸರಿಯಾಗಿ ಬರ್ತಾ ಇಲ್ಲ.
ಹಾ ಹಾ
ಸುಮಾರಾಗಿ ಬರ್ತಾವೆ ಸಾಕು. ನನ್ನ ಅಂಗಡಿಲಿ ಎಷ್ಟು ಬರ್ತಾವ ಅಷ್ಟು ನನಗೆ ಬಾಳೆ ದಿಂಡು ಅಂಗಡಿಗೆ ಆಯ್ತು ಜ್ಯೂಸ್ಗೆ, ಮತ್ತೆ ಬಾಳೆಹಣ್ಣು ಬಾಳೆಹಣ್ಣು ಜ್ಯೂಸು ಕಿಡ್ನಿ ಸ್ಟೋನ್ಗೆ ಇದಾಯ್ತದೆ ಅಂದ್ಬಿಟ್ಟು ಎಲ್ಲ ಅದು ಬಾಳೆ ದಿಂಡು ಹಾಕ್ಸ್ಕೊಂಡು ಕುಡಿತಾರೆ ಕೆಲವರೆಲ್ಲ.
ಬಾಳೆದಿಂಡು ಜ್ಯೂಸ್ ಮಾಡ್ತೀರಾ ನೀವು? ಹಾ ಅಂದ್ರೆ ನಿಮ್ ಜಮೀನಲ್ಲಿ ಯಾವ್ದು ವೇಸ್ಟ್ ಗಿಡನೇ ಇಲ್ಲ.
ವೇಸ್ಟ್ ಬರೋ ವ್ಯವಸ್ಥೆ ಇಲ್ವೇ ಇಲ್ಲ.
ಹಾ ಪ್ರತಿಯೊಂದು ಯೂಸ್ ಆಗುವಂಥದ್ದು ಇರೋದು.
ಎಲ್ಲ ನಾವು ಅದನ್ನೇ ಈಗ ಸ್ಥಳೀಯವಾಗಿ ನಮ್ಗೆ ಏನ್ ಬೇಕು ಅದನ್ನೇ ನಾನು ಪ್ರಯತ್ನ ಹಾಕಿ ಮಾಡ್ತಾ ಇದ್ದೀನಿ. ಈಗ ನಾನು ಹೇಳಿದ್ನಲ್ಲ, ಅವರು ನನ್ನ ಅನ್ಕೊಂತಾರೆ, ನಾನು ಅವ್ರು ಅನ್ಕೊಂತೀನಿ.
ಹಾ.
ಅವ್ರು ಬೆಳಿಗ್ಗೆ ಎದ್ದು ಓಟ್ ಹತ್ರ ಹೋಗಿ ಕಾಫಿ ಕುಡ್ಕೊಂಡು ದೇಶದ ವಿಚಾರ ಎಲ್ಲ ಮಾತಾಡ್ಕೊಂಡು ಗದ್ದೆ ಬರೋದಕ್ಕೆ ಎಂಟು ಗಂಟೆ ಬರ್ತವೆ.
ಹ್ಮ್.
ನಾನು ಒಂಬತ್ತು ಗಂಟೆ ಹೊತ್ತು ನನ್ನ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಿರ್ತೀನಿ. ನಾನು ದಿನ ದುಡ್ಡು ನೋಡ್ಬೇಕು, ನಂಗೆ ದಿನ ದುಡ್ಡು ಬೇಕು, ನನ್ಗೆ ಆದಾಯ ಬೇಕು, ಆದಾಯ ಹೆಂಗ್ ನೀರು ಆದಾಯನ ನಂಗೆ ಹೆಂಗ್ ಮಾಡ್ಕೋಬೇಕು ಅಂತ ನಾನು ಕ್ರೋಢೀಕರಿಸ್ಕೋಬೇಕು ಅಂತ ಪ್ಲಾನ್ ಮಾಡ್ಕೊಂಡು ನಾನು ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್. ಹ್ಮ್.
ಅವು ಬೆಳಿಗ್ಗೆ ಎದ್ರೆ ಮಾತಾಡ್ಕೊಂಡು ರಾಜಕೀಯದ ವಿಚಾರ ಮಾತಾಡ್ಕೊಂಡು ಆಗ್ಲೇ ಮದ್ವೆಯೋ ಸೋಪನೋ ತಿಥಿಯೋ ಇನ್ನೊಂದು ಅಲ್ಲ ಇನ್ನೊಂದು ಕಾಲ ಕಳ್ಕೊಂಡು ಉಗೇನ್ಕ ನಿಂತವ್ರೆ. ನಾನು ಅವ್ರ ಬಗ್ಗೆ ತಲೆ ಕೆಡ್ಸ. ನಾವ್ ಹೇಳ್ತಿರೋದು ಪ್ರತಿಯೊಬ್ಬ ರೈತ ಅವನ ಸಂಪನ್ಮೂಲ ಕ್ರೋಢೀಕರಿಸ್ಕೊಂಡು ಹೆಂಗ್ ಬದುಕು ನಡೆಸ್ಬೇಕು, ನನಗೆ ಹೊರಗಡೆಯಿಂದ ಏನೂ ಬೇಕಾಗಿಲ್ಲ, ನನಗೆ ಆಮದ್ ಬೇಕನ್ನ ರಫ್ತು ಮಾಡ್ಬೇಕು, ಆ ನಿಟ್ಟಲ್ಲಿ ಕೆಲಸ ಮಾಡ್ಬೇಕು ಅಂತ ನಾನು ಒಂದು ಪ್ರಯತ್ನ ಹಾಕೊಂಡು ಮಾಡ್ತಾ ಇದ್ದೀನಿ.
ಹ್ಮ್.
ಆಡ್ಕೊಂಡು ಆಡ್ಕೊಂತಾರೆ ಅವ್ರು ಕಟ್ಕೊಂಡು ನನಗೇನಾಗಬೇಕಾಯ್ತು, ನಾನು ಬದುಕು ನಡೆಸ್ಬೇಕು, ನಾನು ನನ್ನ ಜೀವನ ಮಾಡ್ಬೇಕು, ಕಡಿಮೆ ಜಮೀನಲ್ಲಿ ನಾನು ಹೆಂಗ್ ಬದುಕು ಕಟ್ಕೋಬೇಕು, ಆ ಒಂದು ಪ್ಲಾನ್ ಮಾಡಿ ಮಾಡ್ತಾ ಇದ್ದೀನಿ.
ಹೌದು. ಹ್ಮ್. ಹ್ಮ್. ಯಾಕಂತಂದ್ರೆ ನಮ್ ಜನ ನಾವು ಏನೋ ಒಂದು ಹೊಸ್ತ ಹೊಸ್ತಲ್ಲ ಹಳೇದನ್ನೇ ನಾವು ಒಂದು ಹೊಸ ರೀತಿ ಮಾಡ್ಕೋತೀವಿ ಅಂತ ಹೋದಾಗ ಆ, ಮಾತಾಡೋದೇ ಜನಗಳು ಆ- ಆ ರೀತಿಲಿ.
ಪ್ರಾಯೋಗಿಕವಾಗಿ ಮಾಡ ನಾನು ಭತ್ತ ನಾಟಿ ಮಾಡಿದೆ, ಆ ನಾಟಿಗೆ ಒಪ್ಕೊಂಡಿದ್ದವರು ಬರೆದು ಹೋಗ್ಬಿಟ್ರು.
ಹ್ಮ್. ಹ್ಮ್.
ಐದು ದಿನ ಐದು ದಿವಸ ಆಗೋಯ್ತು ನಾಟಿ ಮಾಡುವಷ್ಟು ಕಳೆ ಪೈರ್ ಕಿತ್ತು ಐದು ದಿನ ಆಗೋಯ್ತು.
ಹ್ಮ್.
ಆ ಪೈರ್ ನೋಡ್ ಪೈರೆಲ್ಲ ಹಳದಿ ಕಲರ್ ಕಟ್ಕೊಂಡ್ಬಿಟ್ಟಿದೆ, ನನಗೆ ಬೇಜಾರಾಗೋಯ್ತು. ನಾಟಿ ಮಾಡಿಸೋದು ಬೇಡ ಬಿಡು, ಕಾಲ್ಚಲ್ ಬಿಡು ಅನ್ಕೊಂಡ್ ಬಂದ್ಬಿಟ್ಟೆ. ಕೊನೆಗೆ ಏನ್ ಮಾಡಿದ್ರು, ಆಳುಗಳು ಪಕ್ಕದಲ್ಲಿ ಹಾಕ್ತಿದ್ದವರು ಇಲ್ಲ ಬಿಡು ಓಲಿ ಹಾಕೊಟ್ಬಿಡುಮ ತೆಕ್ಲು ಬೇಯ್ತದೆ ಅಂದ್ಬಿಟ್ಟು ಅವರೇ ಕರೆದ್ಬಿಟ್ಟು ಹಾಕಿದ್ರು. ನಾನು ಇವತ್ತಿನವರೆಗೂ ಗದ್ದೆ ಸುತ್ತ ರೌಂಡ್ ಬರ್ಲೇ ಇಲ್ಲ, ನಾನು
ಹ್ಮ್. ಹ್ಮ್.
ಗದ್ದೆ ಒಳಕ್ಕೆ ಹೋಗಿಲ್ಲ. ಭತ್ತ ರೋಡ್ ನಿಂತ್ಕೊಂಡು ನೋಡಿದ್ರು ಫಸ್ಟ್ ಕ್ಲಾಸ್ ಭತ್ತ ಅದು ಎಲ್ಲ ಹೋಗಿ ಬರೋರೆಲ್ಲ ಅದು ಆಶ್ಚರ್ಯ ಪಡ್ತಾರೆ, ಹೆಂಗೆ ಹೆಂಗೆ ಅಂತ. ನಾವ್ ಹೇಳ್ತಾ ಇರೋದು ನೀವ್ ಯಾಕೆ ರಾಸಾಯನಿಕ ಬಳಸ್ತೀರಿ, ಬಳಸ್ತಿಲ್ಲ ಅಂದ್ರೆ ಬರೋದಿಲ್ಲ ಬೆಳೆ ಅಂತ. ಪ್ರಾಯೋಗಿಕವಾಗಿ ನೋಡಿ ಯಾಕೆ ಬೆಳೆ ಬರಲ್ಲ, ಯಾಕೆ ಅಷ್ಟೊಂದು ಶ್ರಮ ಹಾಕ್ತೀರಿ, ಅಷ್ಟೊಂದು ಈ ಯೂರಿಯಾಕ್ಕೋಸ್ಕರ ಅಷ್ಟೊಂದು ಹೋರಾಟ ಯಾಕೆ ಮಾಡ್ತೀರಿ, ಕಳೆನಾಶಕಕ್ಕೋಸ್ಕರ ಅಷ್ಟನ್ನೆಲ್ಲ ಯಾಕೆ ಇದ್ ಮಾಡಿ ಬೆಳೆ ಹಾಳು ಮಾಡಕ್ಕೆ ಭೂಮಿ ಹಾಳು ಮಾಡಕ್ಕೆ ನಿಂತ್ಕೊಂಡ್ರಿ, ಅದ್ರ ಅವಶ್ಯಕತೆ ಇದೆಯಾ ಅಂತ.
ಹ್ಮ್.
ಕಳೆ ಕಳಿಸಿ ಒಂದು ಆರು ಆಳು ಬಿಟ್ಟು ಕಳೆ ಕಳಿಸ್ದೆ, ಭತ್ತ ಫಸ್ಟ್ ಕ್ಲಾಸ್ ಭತ್ತ ಅದೇ. ಈಗ ಏನು ಅಂದ್ರೆ ಈಗ ಪತ್ತೆ ಬಿಟ್ಟು ಹಾಕೊಂಡಿರೋದು ಮಧ್ಯೆ ಇನ್ನೊಂದು ಲೈನ್ ಹಾಕಬೇಕು ಅಂತ ಪ್ಲಾನ್ ಮಾಡ್ತಿದ್ದೇನೆ ಈಗ.
ಏನಾಗ್ತೀರಿ ಮಧ್ಯದಲ್ಲಿ?
ಈ ಮಧ್ಯೆ ಇದಕ್ಕೆ ಈಗ ಇದು ಮೆಂತೆ ಅದೇ, ಇದಕ್ಕೆ ಇಲ್ಲ ಈ ಸಬ್ಸಿಗೆ ಹಾಕೋಬಹುದು, ಇಲ್ಲರೆ ದಂಟ ಹಾಕೋಬಹುದು.
ಹಾ. ಹಾ ಹಾ. ಈ ಒಂದ್ ಸಾಲ ಈ ಒಂದ್ ಸಾಲ್ ತೆಗೆದ್ರೆ ನಿಮ್ಗೆ ಎಷ್ಟು ಒಂದ್ ಕಟ್ ಆಯ್ತದ?
ಒಂದ್ ಕಟ್ಟಾಗಿ ಒಂದೊಂದು ಸಾಲು ಬಿಟ್ಕೊಂಡಿರೋದು, ಒಂದ್ ಕಟ್ಟಾಯ್ತದೆ.
ಒಂದ್ ಸಾಲು ಒಂದ್ ಕಟ್ ಆಯ್ತದೆ. ಹ್ಮ್.
ಈ ಸಿಸ್ಟಮ್ಗೋಸ್ಕರನೇ ಇಷ್ಟೆಲ್ಲ ಬಡ್ದಾಡ್ತಾ ಇರೋದು. ನಾವ್ ಹೇಳ್ತಾ ಇರೋದು ಈಗೆಲ್ಲ ಅಲ್ಲೆಲ್ಲ ಪೇಕ್ ಮಾಡ್ಕೊಂಡು ಇಲ್ಲ ಒಂದ್ ಲಕ್ಷ ಸಂಪಾದನೆ, ಒಂದ್ ಎಕರೆಗೆ ಒಂದ್ ಲಕ್ಷ ಸಂಪಾದನೆ ಮಾಡ್ಬೋದು, ಹಂಗೆ ಹಿಂಗೆ. ಅಷ್ಟು ಸುಲಭ ಅಲ್ಲ ಒಂದ್ ಲಕ್ಷ ಸಂಪಾದನೆ ಮಾಡೋದು.
ಹ್ಮ್.
ಸಮಯ ಶ್ರಮ ಎರಡು ಕೊಡ್ಬೇಕು. ಜೊತೆಗೆ ಈ ಪ್ರಕೃತಿನಲ್ಲಿ ನಾವು ಬದುಕ್ಬೇಕು ಅಂತಂದಾಗ ಕ್ಲೈಮೇಟ್ ಈಗ ಬೇಸಿಗೆನಲ್ಲಿ ನಲ್ವತ್ತು ಡಿಗ್ರಿ ಹೋಯ್ತು, ನಲ್ವತ್ತು ಡಿಗ್ರಿನಲ್ಲಿ ಏನ್ ಹಾಕಿದ್ರು ಜರ್ಮಿನೇಷನ್ ಬರೋದಿಲ್ಲ.
ಹ್ಮ್.
ತುಂಬಾ ಮಳೆ ಹೋದಾಗ ಬೆಳೆನೇ ಬರಲ್ಲ. ಆಮೇಲೆ ಈ ಕಡೆ ಇದು ಏನು ನವಿಲು, ಈ ಕಡೆ ಹಂದಿ, ಇವೆಲ್ಲ ಕಾಟ ಇರ್ತದೆ. ಅವೆಲ್ಲನೂ ನಾವು ಆ, ಅಡೆತಡೆಗಳೆಲ್ಲ ಮೀರಿ ಬದುಕ್ಬೇಕು ಅಂದಾಗ ಅಷ್ಟು ಸುಲಭ ಅಲ್ಲ. ಒಂದ್ ಲಕ್ಷ ಸಂಪಾದನೆ ಮಾಡೋದೇನು ಸುಲಭ ಅಲ್ಲ, ಪ್ಲಾನ್ ಮಾಡ್ಬೇಕು. ಈಗ ನಾನು ಈಗ ನನ್ಗೆ ನಾನು ಹೇಳಿದೆ, ಈಗ ನಾನು ಒಂದು ಆರು ಟನ್ ಕಬ್ಬು ಆಯ್ತದೆ ಅಂತಂದ್ರು ಆರು ಟನ್ ಇವತ್ತಿನ ಲೆಕ್ಕದಲ್ಲಿ ನಾನು ಜ್ಯೂಸ್ ಮಾರಾಟ ಮಾಡ್ತೀನಿ ಅಂದ್ರೆ ಮೂರ್ ಲಕ್ಷ ಆಯ್ತು. ಜೊತೆಗೆ ಸೊಪ್ಪು ತರಕಾರಿ ಮಾಡ್ತೀನಿ ಅಂದ್ರೆ ಇದು ಒಂದ್ ಲಕ್ಷ ದುಡ್ಡು, ನಾಲ್ಕು ಲಕ್ಷ ದುಡ್ಡು ನೋಡ್ಬೇಕು. ಹದಿನೈದು ಕ್ವಿಂಟಲ್ ಅಂದ್ರೆ ನಾನು ಎಷ್ಟು ನೀರು ಕುಡಿಬೇಕು ಅಂತ ನನಗೆ ಗೊತ್ತದು, ಶ್ರಮ ಸಮಯ ಎಷ್ಟು ಕೊಡ್ಬೇಕು ಅಂತ ಅನ್ನೋದು.
ಹೌದು.
ಜೊತೆಗೆ ಪ್ರಕೃತಿನಲ್ಲಿ ಈಗ ಇಳೂರು ದೊಡ್ಡೂರುಗಳು ಅಂದ್ರೆ ಈಗ ತುಂಬಾ ಮ- ಈಗ ಸೊಪ್ಪು ಹಾಕಿದೀನಿ, ಒಂದು ದಿನ ಇಪ್ಪತ್ನಾಲ್ಕು ಗಂಟೆ ಮಳೆ ಹೋದ್ಬಿಟ್ಟು ಎಲ್ಲ ಫುಲ್ ನೀರ್ ತುಂಬ್ಕೊತು ಅಂದ್ರೆ ಹೋಯ್ತಾ ಸೊಪ್ಪು.
ಹ್ಮ್
ನಲ್ವತ್ತು ಡಿಗ್ರಿಗೆ ಹೋಯ್ತು ಬಿಸಿಲು ಅಂತಂದ್ರೆ ಸೊಪ್ಪು ಜರ್ಮಿನೇಷನ್ ಬರಲ್ಲ, ಉತ್ತಿ ಬೆ- ಬಿತ್ತನೆ ಇರೋ ನೀವು ಬರೋ ಬೆಳೆ ಬರೋದೇ ಇಲ್ಲ, ಅದು ಕಳೆನೇ ಜಾಸ್ತಿ ಬರುತ್ತೆ. ಇವೆಲ್ಲನ ಮೆಟ್ಟಿ ನಿಂತ್ಕೊಂಡು ಮಾಡ್ತೀನಿ ಅಂದ್ರೆ ಸುಲಭ ಅಲ್ಲ, ಮಾಡ್ಬೇಕು, ಶ್ರಮ ಹಾಕ್ಬೇಕು. ಶ್ರಮ ಹಾಕಿ ಮಾಡ್ತೀನಿ ಅಂದಾಗ ಒಂದು ಪ್ರಯತ್ನ ಹಾಕಿದ್ರೆ ಸಕ್ಸಸ್ ಆಗ್ಬೋದು, ಅದ್ರಲ್ಲಿ ಏನ್ ಎರಡು ಮಾತಿಲ್ಲ.
ಹ್ಮ್
ಬಟ್ ಪ್ರಯತ್ನ ಹಾಕ್ಬೇಕು. ಎರಡೂವರೆ ವರ್ಷ ಆಯ್ತು ಈಗ ನನ್ನ ಕಬ್ಬು ಬತ್ತನೆ, ಕಬ್ಬು ಬತ್ತನೆ ತೆಗಿತಾ ಇದೀನಿ, ಬತ್ತನೆ ಇದೆ.
ಎರಡು ವರ್ಷ ಹಾ.
ಕೆಲವೊಂದು ಟೈಮಲ್ಲಿ ನೋಡಿ ಕೂಲಿ ಸ್ವಲ್ಪ ಏಟಾಗವೆ, ಅವು ನೀರಿಂದು ಸಮಸ್ಯೆ, ಡ್ರಿಪ್ ನೀರ್ ಕಡಿಮೆ ನೀರು ನನ್ನ ಹತ್ರ ಇರೋದು, ಆ ನೀರಲ್ಲಿ ಮೇಂಟೈನ್ ಮಾಡ್ಕೊಂಡ್ ಮಾಡ್ತಾ ಇದೀನಿ.
ಹ್ಮ್ ಹ್ಮ್
ಹಂಗಾಗಿ ಕಳೆ ಒಂದೇ ಸರ್. ಈಗ ನಮ್ಗೆ ಸಾವಯವ ಕೃಷಿನಲ್ಲಿ ಏನ್ ಸಮಸ್ಯೆ ಅಂದ್ರೆ ದೊಡ್ಡ ಸಮಸ್ಯೆ ಕಳೆ.
ಹಾ
ಈಗ ಆ, ಕಳೆನಾಶಕ ಸ್ಪ್ರೇ ಮಾಡೋಕ್ ಆಗೋದಿಲ್ಲ, ನಾವು ಮಾಡಬಾರ್ದು ಅಂತ ತೀರ್ಮಾನ ತಗೊಂಡಿದೀವಿ, ನಾವು ಹಂಗೆ ಮೇಂಟೈನ್ ಮಾಡ್ಬೇಕು. ಹಂಗಾಗಿ ಸ್ವಲ್ಪ ಕಳೆ ತೆಗೆದೊಂದು ದೊಡ್ಡ ಸಮಸ್ಯೆ ಸರ್.
ಹ್ಮ್.
ಅದಕ್ಕೆ ಬೆಡ್ ಸಿಸ್ಟಮ್ ಮಾಡ್ಕೊಂಡಿರೋದು, ಮಳೆ ಹೋದ್ರು ನೀರೆಲ್ಲ ಹಾಚ್ಕೋಗಂಗ್ ಮಾಡ್ಕೊಂಡೆ ಇದ್ ಮಾಡ್ತಾ ಇರೋದು.
ಹಾ.
ಈಗ ಅಕ್ಷಯ ಕಲ್ಪದವರು ಸೊ ಇನ್ನೂ ಸ್ಟ್ಯಾಂಡ್ ಮಾಡ್ಕೊಂಡ್ ಮಾಡೋರು, ಬಟ್ ನಾನು ಹಂಗ್ ಮಾಡ್ಬೇಕು ಹಿಂಸೆ, ನನಗೆ ಬಂಡವಾಳ ಹಾಕ್ಬೇಕು, ಬಂಡವಾಳ ಹಾಕಿ ಎಲ್ಲ ಹೊರಗಡೆ ಮಣ್ಣು ತರಿಸಿ ಮಾಡ್ತೀನಿ ಅಂದ್ರೆ ಇನ್ವೆಸ್ಟ್ ಮಾಡ್ಬೇಕಲ್ಲ ಅಂದ್ಬಿಟ್ಟು ಸುಮ್ನೆ ಹಿಂದೆ ಮುಂದೆ ನೋಡ್ಕೊಂಡು ಇದ್ರಲ್ಲೇ ಹಿಂಗ್ ಇರೋ ಹಂಗ್ ಮೇಂಟೈನ್ ಮಾಡ್ಕೊಂಡು ಹೋಯ್ತಾ ಇದೀನಿ.
ಇನ್ನೊಂದ್ ಸ್ವಲ್ಪ ಹೈಟ್ ಮಾಡ್ತಾರೆ. ಹ್ಮ್. ಹಾ
ಬಿಟ್ಟು ಕಾಯಿ ಕೆಲ ಬಿಟ್ಬಿಟ್ಟೆ ಹೋದ್ಸರಿ ಬೀನ್ಸ್ ಚೆಲ್ಲಿದೆ, ಒಂದೇ ಒಂದ್ ಗಿಡ ಬರ್ಲಿಲ್ಲ.
ಹಾ
ಎರಡೆರಡು ಎಲೆ ಆ, ಬೆಳಿಗ್ಗೆ ಹೊತ್ತು ಪಳ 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 ಅಂತ ಇರ್ತದೆ ಸಂಕ ಹೊಡೆದೇಟ್ಗೆ ಫುಲ್ ಅಲ್ಲೇ ಹಸುವಾಗಿ ಕಟ್ ಮಾಡ್ಬಿಡ್ತವೆ.
ಹ್ಮ್. ಹ್ಮ್
ನಾವ್ ಎಷ್ಟೊತ್ತಲ್ಲಿ ಕಾಯಿ ಕೂತ್ಕವ ಹೋಲಿ ಬಿಡಿ ತಿಂದು. ಈ ನಾವು ಹೇಳ್ತಿರೋದು ಅದನ್ನೇ. ಈಗ ರೈತ ರೈತನಿಗೂ ಸಿಟಿಲಿ ಇರೋರ್ಗು ಏನ್ ವ್ಯತ್ಯಾಸ, ಹಳ್ಳಿಲಿರೋ ಸಿಟಿಲಿರೋರ್ಗು ಏನ್ ವ್ಯತ್ಯಾಸ ಅಂದ್ರೆ ಒಂಬತ್ತು ಕೋಟಿಗೂ ಅನ್ನ ಹಾಕಿ ರೈತ ಉಳ್ಕೊಂಡು ತಿನ್ಬೇಕು.
ಹ್ಮ್
ಸಿಟಿಲಿ ಏನ್ ಮಾಡ್ತಾನೆ, ಅವ್ನ್ ನಾಯಿ ಸಾಕ್ಬಿಟ್ಟು ನಾಯಿ ಮೇಲೆ ಪ್ರೀತಿ ತೋರ್ಸ್ಕೊಂಡು ಅವ್ನ ನಾಯಿ ಪ್ರಿಯನಂತೆ ಅದಂತೆ ಇದಂತೆ ಅಂತ ಹೆಸರು ಹೇಳ್ಕೊಂಡು ನಾಯಿಗೆ ಒಂಚೂರು ಅನ್ನ ಹಾಕ್ಬಿಟ್ಟು ನಾನು ಪ್ರಾಣಿ ಸಾಕ್ತಾ ಇದೀನಿ ಅಂತ ಹೇಳ್ಕೊತಾನೆ. ಅದಲ್ಲ, ರೈತ ಒಂಬತ್ತು ಕೋಟಿಗೂ ಅನ್ನ ಹಾಕ್ಬೇಕು ಅಂದ್ರೆ ಸೂಕ್ಷ್ಮ ಜೀವಿಯಿಂದ ಹಿಡಿದು ದೊಡ್ಡ ಜೀವಿ ತನಕ ರೈತನ ಅನ್ನ ಹಾಕೋನು. ಆ ಎಲ್ಲ ಉಳಿದು ಉಳಿದದ್ದೇ ರೈತನಿಗೆ ಉಳ್ಕೊಳ್ಳೋದು.
ಹ್ಮ್ ಈ ನಾವು ಇಷ್ಟರಲ್ಲಿ ಜ್ಯೂಸ್ ಮಾಡೋದ್ರಿಂದ ಒಂದು ಕಮರ್ಷಿಯಲ್ ಆಗಿ ಥಿಂಕ್ ಮಾಡಿ ಮಾಡ್ತಿದ್ದೀರ. ನಮ್ ರೈತ ಅವ್ನ ಲೈಫಲ್ಲಿ ಇದುವರೆಗೆ ಯಾರು ಕೂಡ ಕಮರ್ಷಿಯಲ್ ಆಗಿ ಥಿಂಕ್ ಮಾಡಲ್ಲ ಅದು.
ಸರ್ ಈಗ ನಾನು ಅದನ್ನೇ ಹೇಳುದು, ನೀವು ಗಾಣ ಮಾಡ್ತಿರಲ್ಲ ಹಳ್ಳಿನಲ್ಲಿ, ಅದ್ರ ಅವಶ್ಯಕತೆ ಇದೆಯಾ, ಗಾಣದ ಅವಶ್ಯಕತೆ ಇದೆಯಾ ಅಂತ.
ಹ್ಮ್
ಯಾಕೆ ಮೂರ್ ಸಾವಿರ ನಾಲ್ಕು ಸಾವಿರ ಸಂಪಾದನೆ ಮಾಡ್ತೀನಿ, ಒಂದ್ ಟನ್ ಒಂದ್ ಕ್ವಿಂಟಲ್ ಕಬ್ಬು ಒಂದ್ ಟನ್ ಕಬ್ಬು ಹರಿದ್ರೆ ಒಂದ್ ಕ್ವಿಂಟಲ್ ಬೆಲ್ಲ ತೆಗೆದ್ರೆ ನಿಮ್ಗೆ ಐನೂರಿಂದ ಒಂದ್ ಸಾವಿರ ದುಡ್ಡು ಸಿಗುತ್ತೆ ಅಂತ ಒಂದ್ ಎಮ್ಮೆ ಹೇಳ್ಕೊಂತೀರಿ ಅಂತ. ನಾನು ಹೇಳ್ತಾ ಇರೋದು, ಒಂದ್ ಫ್ಯಾಮಿಲಿ ಬೆಂಗಳೂರಲ್ಲಿ ಬಿಡಿ, ಒಂದ್ ಫ್ಯಾಮಿಲಿ ಊರಲ್ಲಿ ಇರ್ಲಿ, ಊರಲ್ಲಿ ಇರೋ ದುಡ್ಡು ಅಲ್ಲಿ ತಗೊಂಡೋಗ್ ಕೊಟ್ರೆ ಅವನಲ್ಲಿ ಕ್ರಷಿಂಗ್ ಮಾಡಿದ್ರೆ ಒಂದ್ ಟನ್ ಕಬ್ಬಿಗೆ ಐವತ್ತರವತ್ತು ಸಾವಿರ ದುಡ್ಡು ಐತೆ.
ಹ್ಮ್.
ನಾನು ಇಪ್ಪತ್ತರ ಮಂಡ್ಯದಲ್ಲಿ ಮಾಡ್ತಾ ಇರೋದು, ಮ- ಬೆಂಗಳೂರಲ್ಲಿ ಮಾಡ್ತೀನಿ ನಲ್ವತ್ತು ರೂಪಾಯಿ ಅದು.
ಹೌದೌದು. ನಾವೇ ಕುಡಿತೀವಿ, ನಾವೇ ಕುಡಿತೇವೆ ಇಲ್ಲಿ ಇಪ್ಪತ್ತು ನಲ್ವತ್ತು ರೂಪಾಯಿ ಕೊಟ್ಟು.
ಈಗ ಐವತ್ತು ಸಾವಿರ ಆಗೋದು ಒಂದ್ ಲಕ್ಷ ಆಯ್ತದೆ ಅಲ್ಲಿ. ನಾವ್ ಹೇಳ್ತಿರೋದು ನೀವು ಅದನ್ನ ಮಾಡಿದ್ರೆ ಯಾಕೆ ನೀವು ಉದ್ಧಾರ ಆಗಲ್ಲ ಅಂತ.
ಹ್ಮ್.
ಮಕ್ಕಳು ಎಜುಕೇಶನ್ ನಡೀತದೆ, ನಿಮ್ಮ ಸುಗಮವಾಗಿ ಆಯ್ತದೆ, ನಿಮ್ಗೆ ಸಂಪಾದನೆ ಆಯ್ತದೆ, ನಿಮ್ ಲೈಫ್ ಚೆನ್ನಾಗಿರ್ತದೆ. ಯಾಕೆ ಈ ಕೆಲಸ ಮಾಡ್ತಾರೆ? ಅಲ್ಲಿ ಯಾರೋ ತಗೊಂಡೋಗಿ ಅಲ್ಲಿ ಯಾರೋ ದುಡ್ಡು ಮಾಡ್ಕೊಂಡು ಮಾಡುವಂತ ವ್ಯವಸ್ಥೆ ಯಾಕೆ ಮಾಡ್ತೀರಿ?
ಹ್ಮ್.
ರೈತನೇ ಯಾಕೆ ರೈತ ಉದ್ಯಮ ಯಾಕೆ ಬೆಳಿಬಾರ್ದು? ಫಸ್ಟ್ ಸರ್ಕಲ್ ರೈತ ಯಾಕೆ ಆಗ್ಬಾರ್ದು ಅಂತ ನನ್ ನನ್ನ ಪ್ರಶ್ನೆ ಇದು. ಫಸ್ಟ್ ಸರ್ಕಲ್ ರೈತ ಯಾಕೆ ಆಗ್ಬಾರ್ದು?
ಹೌದು.
ನೀವು ಯಾಕೆ ಬೇರೆಯವ್ರ ಹಿಂದೆ ಕೈ ಚಾಚ್ಕೊಂಡು ನಿಂತ್ಕೊಂಡ್ರೆ? ಫ್ಯಾಕ್ಟ್ರಿ, ಶುಗರ್ ಫ್ಯಾಕ್ಟ್ರಿ ಕಬ್ಬು ಹೊಡೆಯೋ ಅವಶ್ಯಕತೆ ಇದೆಯಾ? ನೀವು ಯಾಕೆ ಯಾಕೆ ಹೊಡಿಬೇಕು? ನಾನು ಹೇಳ್ತಾ ಇರೋದು, ನೀವು ಈಗ ಶುಗರ್ ಫ್ಯಾಕ್ಟ್ರಿ ಕಬ್ಬು ಹೊಡಿತೀರಿ, ರೈತನಿಗೆ ದುಡ್ಡು ಕೊಡೋಕೆ ಅವ್ನು ಪರ್ಸೆಂಟೇಜ್ ಕೇಳ್ತಾನೆ, ಈ ರಿಕವರಿ ಬತ್ತಲ್ಲ ಹಂಗಿಲ್ಲ ಹಿಂಗಿಲ್ಲ ಅಂತ. ನಾನ್ ಕೇಳ್ತೀನಿ, ನೀವು ಉಪ ಉತ್ಪಾದನೆ ಮಾಡಿದ್ರೆ ರೈತನ ಕೊಡಿ ಭಾಗವ, ಪಾಲ್ ಕೊಡಿ, ಯಾಕೆ ಆಗೋದಿಲ್ಲ?
ಹ್ಮ್.
ಯಾಕೆ ಕೊಡಬಾರ್ದು ನೀವು? ನೀವ್ ಯಾಕೆ ಬದುಕು ನಡೆಸ್ಬೇಕು? ಸರ್ಕಾರ ಲಿಕ್ಕರ್ ಮಾಡಿ ಸರ್ಕಾರಕ್ಕೆ ಲಾಭ, ಈ ಕಡೆ ಅವನು ಅದು ಮಾರಾಟ ಮಾಡಿ ಏನು ಉಪ ಉತ್ಪನ್ನಗಳು ಮಾರಾಟ ಮಾಡಿ ಅವನಿಗೆ ಲಾಭ. ಸಕ್ಕರೆ ರಿಕವರಿ ಬರ್ತಾನೆ ಇಲ್ಲ ಇವತ್ತು, ಬರೀ ಎಲ್ಲಾರು ಯೂರಿಯಾ ಕಬ್ಬು ಬೆಳೀತಾ ಇರೋದ್ರಿಂದ ಈಗ ಅದಕ್ಕೆ ಏನು ಅಂದ್ರೆ ಎನ್ ಪಿ ಕೆ ಬೇಕು ಕಬ್ಬು ಬೆಳಿಬೇಕಾದ್ರೆ, ಎನ್ ಪಿ ಕೆ ಕೊಡ್ಬೇಕು.
ಹ್ಮ್. ಹೌದು. ಹ್ಮ್.
ಎನ್ ಪಿ ಕೆ ಯಾರು ಹಾಕ್ತಾ ಇಲ್ಲ ಇವತ್ತು, ಬರೀ ಬರೀ ಎನ್ ಒಂದೇ ಬಳಸ್ತಾ ಇರೋದು, ನೈಟ್ರೋಜನ್ ಒಂದೇ ಬಳಸ್ತಾ ಇರೋದು.
ಹ್ಮ್. ನೈಟ್ರೋಜನ್ ಅಂದ್ರೆ ಬಳಸ್ತಾರೆ.
ನೈಟ್ರೋಜನ್ ಬಳಸೋದ್ರಿಂದ ಇಳುವರಿ ಹೆಂಗ್ ಬಂದ್ಬಿಡ್ತದೆ, ಅಲ್ಲಿ ರಿಕವರಿ ಹೆಂಗ್ ಬಂದ್ಬಿಡ್ತದೆ?
ಹೌದು.
ಬರಲ್ಲ. ನೀವು ಆ ಇದಕ್ಕೆ ಏನು ಎಣ್ಣೆ ಸರಾಯಿಗೆ ಮಾರ್ಕೊಳ್ಳೋಕೆ ಪ್ರಯತ್ನ ಆಗ್ತಾ ಇದ್ರಿ, ನೀವು ಅಲ್ಲಿ ವರ್ಕೌಟ್ ಆಯ್ತಾ. ನೀವು ಕಬ್ಬಲ್ಲೇ ನೀವು ಸಕ್ಕರೆ ತೆಗೆದು ಮಾರಾಟ ಮಾಡ್ತೀನಿ ಅಂದ್ರೆ ಯಾವ್ದೇ ಕಾರಣ ಹಾಕೋದು. ಈಗ ನೋಡಿ, ಗಾಣದವರು ಅಷ್ಟೇ, ಬೆಲ್ಲ ಎಲ್ಲೂ ಕಾಣ ಯಾವ ಗಾಣದಲ್ಲಿ ಬೆಲ್ಲ ಬರ್ತಾ ಇಲ್ಲ, ಅವರೆಲ್ಲ ಸಕ್ಕರೆ ಹಾಕಿ ಬೆಲ್ಲ ತೆಗಿತಾ ಇರೋದು.
ಯಾವ್ದು? ಹ್ಮ್.
ಸಕ್ಕರೆ ಹಾಕ್ಲಿ ಅಂದ್ರೆ ಬೆಲ್ಲ ಬರ ಬೆಲ್ಲ ಕ್ವಾಲಿಟಿ ಬರಲ್ಲ ಅಂತ ಸಕ್ಕರೆ ಹಾಕಿ ಸಕ್ಕರೆ ಹಾಕಿ ಬೆಲ್ಲ ತೆಗಿತಾ ಇರೋದು. ನಾವ್ ಹೇಳ್ತಾ ಇರೋದು ಇದನ್ನ, ನೀವು ಯಾಕೆ ಈ ದುರುದ್ದೇಶಕ್ಕೆ ಕೈ ಹಾಕ್ತಾ ಇದ್ರಿ ಅಂತ, ಈ ಕೆಟ್ಟ ಒಂದು ಪರಿಸರಕ್ಕೆ ಯಾಕೆ ಕೈ ಹಾಕ್ತೀರಿ ನೀವು ಅಂತ. ಸಮಾಜಕ್ಕೆ ಒಳ್ಳೇದ್ ಕೊಡಿ, ನಿಮ್ ಭೂಮಿ ಉಳಿಸ್ಕೊಳ್ಳಿ.
ಹ್ಮ್.
ಈಗ ನಿಮ್ ಭೂಮಿನೂ ಹಾಳು ಮಾಡ್ಕೊಂಡು ಸಮಾಜನೂ ಹಾಳು ಮಾಡುವಂತ ವ್ಯವಸ್ಥೆ ಯಾಕೆ ಕಟ್ಕೊಂತೀರಿ ನೀವು ಅಂತ. ನೋಡಿ, ಇದು ಏನ್ ಒಬ್ರೇ ಅಲ್ಲ, ಎಲ್ಲರ ಆದಿಯಾಗಿ, ಅಧಿಕಾರಿಗಳ ಆದಿಯಾಗಿ, ರಾಜಕಾರಣಿಗಳ ಆದಿಯಾಗಿ ಎಲ್ಲ ಇದಕ್ಕೆ ಸಪೋರ್ಟು. ಈ ಸಮಾಜನ ಏನ್ ಮಾಡ್ಬೇಕು ಅಂತ ನಿಂತಿದ್ದೀರಿ ನೀವು? ಯಾಕೆ ನಿಮ್ಮಿಂದ ಒಳ್ಳೇದ್ ಕೊಡಕ್ ಆಗೋದಿಲ್ಲ? ನಿಮ್ಮ ನಿಮ್ಗೆ ಒಳ್ಳೇದ್ ಕೊಡೋ, ನಿಮ್ಗೆ ಆ ಭಗವಂತ ಕೊಟ್ಟಿಲ್ಲ, ನಿಮ್ಗೆ ಒಳ್ಳೇದ್ ಕೊಡ್ಬೇಕು ನಾವು ಅಂತ ಒಳ್ಳೇದ್ ಮಾಡ್ಬೇಕು ಅಂತ ಅನ್ನಿಸ್ತಿಲ್ಲ ನಿಮ್ಗೆ? ಯಾಕೆ ಈ ಕೆಟ್ಟ ಪರಿಸರನ ಯಾಕೆ ತಂತೀರಿ ನೀವು ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ.
ಕೂಲಿ ಮತ್ತೆ ಗೊಬ್ಬರದ ಕೂಲಿ, ಕಡಿ ಕೂಲಿ, ಆ, ಏರು ಕೂಲಿ.
ನಾನು ಎಲ್ಲ ಮುಗಿಸ್ಕೊಂಡೆ ಬಂದಿರೋದು ನಾನು ಇಲ್ಲಿಗೆ ಅಂತ ಬಂದಿರೋ, ನಾನು ನಾನು ಎಲ್ಲ ಆಟ ಮಾಡ್ಕೊಂಡು ಬಂದಿರೋದು, ನನಗೆ ಗೊತ್ತಲ್ಲಿ ಏನು ನಷ್ಟ ಏನು ಅಂತ.
ಹಾ. ಹಾ.
ನಾನು ಪ್ರತಿ ವರ್ಷ ಎಲ್ಲ ಲೆಕ್ಕಾಚಾರ ಬರೆದು ಬರೆದು ಕೊನೆಗೆ ಅದು ಕೃಷಿ ಬೇಡ ನನಗೆ ಅಂದ್ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದು. ನಾನೇ ಮಾರ್ಕೆಟ್ ಮಾಡ್ಬೇಕು, ನಾನೇ ಬೆಳಿಬೇಕು, ನಾನೇ ಓನಾಗಿ ಏನಾದ್ರು ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಈ ಕೆಲಸ ಎಂಟು ವರ್ಷ ನಾನು ಜ್ಯೂಸ್ ಅಂಗಡಿ ಮಾಡಿ ಹೆಂಗೋ ನಿರಂತರ ನಡ್ಕೊಯ್ತಾ ಬಟ್ ಕಲ್ ಕಾಂಪಿಟೇಷನ್ ಕೆಲವರೆಲ್ಲ ಏನು ಅಂದ್ರೆ, ಈ ಕೆಲವ್ರು ಮಾತಾಡ್ತಾರೆ, ಮಾತಾಡಿ ಸಾವಯವ ಅಂತ ಹೆಸರು ಗಳಿಸ್ಕೊಳ್ಳೋದು.
ಹ್ಮ್.
ಈಗ ಅಲ್ಲೇನು ಕೆಲಸ ಮಾಡೋರು ಯಾರು, ಆ ಕ್ರೆಡಿಟ್ ತಗೊಳ್ಳೋರು ಯಾರು, ಇನ್ಯಾರೋ ಕೆಲವರು ಅಲ್ಲಿ ಮಾಡ್ದೇನೆ ಸುಳ್ಳು ಹೇಳ್ಕೊಂಡು ಮಾಡುವಂತ ಒಂದು ವ್ಯವಸ್ಥೆ ಇವೆಲ್ಲ ಬಂದ್ಬಿಟ್ಟದೆ. ಅಧಿಕಾರಿಗಳು ಇದಕ್ಕೆ ಸಾಮೀಲು, ಅವರು ಕಟ್ಟುನಿಟ್ಟಾಗಿ ಕೆಲಸ ಮಾಡೋದಿಲ್ಲ.
ಹ್ಮ್.
ಸರ್ಕಾರನೂ ಹಂಗೆ ಅಲ್ವಾ? ಸರ್ಕಾರ ನೋಡಿ ಅವರು ಉಳ್ಕಸ್ಕೋ ಉಳ್ಕಕ್ಕೋಸ್ಕರ ಏನೆಲ್ಲ ಮಾಡ್ತಿರ್ತಾರೆ, ಇವು ಹಂಗೆ ದುಡ್ಡುಗೋಸ್ಕರ ಇವರು ಏನೆಲ್ಲ ಮಾಡ್ತಿರ್ತಾರೆ ಅನ್ನೋದು.
ಹೌದು.
ಸಮಾಜಕ್ಕೊಂದು ಒಳ್ಳೇದ್ ಕೊಡ್ಬೇಕು, ಒಂದು ಒಳ್ಳೇದ್ ಮಾಡ್ಬೇಕು ಅನ್ನೋ ಭಾವನೆ ಇಲ್ಲ.
ಹ್ಮ್.
ಈ ಕಳೆನಾಶಕ ಹೊಡಿ, ನಾನು ಹೇಳ್ತಾ ಇರೋದು ಈ ಕಳೆನಾಶಕ ಹೆವಿ ಡೇಂಜರಸ್.
ಭೂಮಿಗೆ.
ಹೌದು, ಸೂಕ್ಷ್ಮಾಣು ಜೀವಿಗಳು ಎಲ್ಲಾನು.
ಅದು ನಾಶ ಆಯ್ತದೆ. ಜೊತೆಗೆ ಈಗ ಅದು ಟ್ಯೂಬ್, ಅದು ನಾವ್ ಏನ್ ಭೂಮಿ ಕೊಡ್ತೀವಿ ಆ ಟ್ಯೂಬ್ ಅಲ್ಲಿ ಅದು ಆಡ್ ಆಗುತ್ತೆ.
ಹೌದು. ಹಾ
ಕ್ಯಾನ್ಸರು ಇನ್ನೊಂದು ಮತ್ತೊಂದು. ನಾನು ಹೇಳ್ತಾ ಇರೋದು ಇವತ್ತು ನೋಡಿ, ಈಗ ನಮ್ ನಮ್ಮೂರಲ್ಲಿ ಏಳರಿಂದ ಎಂಟು ತಿಂಗಳು ಕಬ್ಬು ಜ್ಯೂಸ್ ಕೊಯ್ತಾ ಇರೋದು ಶುಗರ್ ಎಲ್ಲಿ ಬೆಂಗಳೂರಿಗೆ, ಇಡೀ ಬೆಂಗಳೂರಿಗೆ ಹೋಯ್ತಾ ಇರೋ ಕಬ್ಬು ನಮ್ಮೂರಲ್ಲಿ ಪ್ರತಿನಿತ್ಯ ಇಪ್ಪತ್ತು ಟನ್ ಕಬ್ಬು ಹೋಯ್ತದೆ.
ಹ್ಮ್ ಹ್ಮ್
ಇಪ್ಪತ್ತು ಟನ್ ಕಬ್ಬು. ಅದ್ರಲ್ಲಿ ಶುಕ್ರ ಅಂಶನೇ ಇರಲ್ಲ, ಬರೀ ನೀರೇ, ಯೂರಿಯಾ ನೀರೇ ಯೂರಿಯಾ ನೀರೇ ಇರೋದು ಅದರಲ್ಲಿ.
ಹೌದೌದು.
ನಾವೇ ಇದನ್ನ ಕುಡಿದ್ರೆ ನೀವ್ ಎಷ್ಟು ದಿವಸ ಬದುಕ್ತೀರಿ? ನಿಮ್ ಕಿಡ್ನಿ ಉಳ್ಕೊಂಡವ, ನಿಮ್ ಮೂಳೆಗಳು ಉಳ್ಕೊಂಡವ? ಆರೋಗ್ಯ ಚೆನ್ನಾಗಿರೋ ಗಂಟ ನಡೀತಾ ಇದೆ. ಆರೋಗ್ಯ ಚೆನ್ನಾಗಿ ನಿಲ್ಲೋಯ್ತು ಪೂರ್ತಿ ಎಲ್ಲ ಒಂದೇ ಸಲ ಅದಕ್ಕೆ.